ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ಗೆ ಒಂದು ಲೈಕ್ ಮಾಡಿ, ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿ ಎಂಜಾಯ್ ಮಾಡಲಿ.
Episode 146. ಅದಲಿ ಬದಲಿ ಆಗಿದೆಯಲ್ಲಿ. ರಾತ್ರಿ ಆಗಿತ್ತು. ಶ್ರುತಿ ಮತ್ತು ರಾಹುಲ್ ನಿತ್ಯನ ರೂಮಿಗೆ ಕರ್ತ್ಕೊಂಡು ಬಂದು ಶ್ರುತಿ ಅವಳಿಗೆ ಸ್ನಾನ ಮಾಡಿಸಿ, ಬೇರೆ ಬಟ್ಟೆ ಹಾಕಿಸಿ, ಊಟ ಮಾಡಿಸಿ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದಿಸಿದ್ಲು. ಇವಳ ಬದುಕಲ್ಲಿ ಏನಾಗ್ತಿದೆ, ಒಂದಲ್ಲ ಒಂದು ರೀತಿ ಸಮಸ್ಯೆ ಬರ್ತಾನೆ ಇದೆಯಲ್ಲ. ರಾಹುಲ್, ಇವಳು ಖುಷಿಯಾಗಿರೋದು ಯಾವಾಗ? ಅದೆಷ್ಟು ಅಂತ ಎಲ್ಲ ಕಷ್ಟಗಳನ್ನ ಇವಳಿಗೆ ಕೊಡ್ತಾ ಇದ್ದಾನೆ ಆ ದೇವರು ಅಂತ ಹೇಳ್ತಾ ನೊಂದ್ಕೊಂಡ್ಲು ಶ್ರುತಿ. ರಾಹುಲ್ ನಿತ್ಯ ಪಕ್ಕದಲ್ಲಿ ಕೂತ. ಅವಳ ತಲೆ ಸವರಿ, ಎಲ್ಲ ಸರಿ ಹೋಗುತ್ತೆ ಶ್ರುತಿ, ಒಂದು ಕಲ್ಲು ಪೆಟ್ಟು ತಿಂದಷ್ಟು ಅದ್ಭುತ ಶಿಲೆಯಾಗಿ ಮೂರ್ತಿಯಾಗೋದು ನನ್ನ ಪುಟ್ಟ ದೇವತೆಯೂ ಹಾಗೆ. ಈಗ ನೋವಿರಬಹುದು, ಸಮಸ್ಯೆಗಳ ಸುರಿಮಳೆಯನ್ನೇ ನೋಡಿದ್ರೂ ಮುಂದೊಂದು ದಿನ ಇವಳ ಬದುಕು ಬಂಗಾರ ಆಗುತ್ತೆ, ನೀನೇ ನೋಡ್ತಾ ಇರು. ಆದಷ್ಟು ಬೇಗ ನಿತ್ಯ ಮೊದಲಿನ ಹಾಗೆ ಆಗ್ತಾಳೆ ಅಂತ ಹೇಳ್ತಾ ಇರುವಾಗಲೇ ಶರತ್ ಅಲ್ಲಿಗೆ ಬಂದ. ಅವನು ಬಂದದ್ದು ನೋಡಿ ಶ್ರುತಿ ರಾಹುಲ್ ನಿತ್ಯ ಕಡೆ ನೋಡಿ, ಈಗಷ್ಟೇ ಮಲಗಿದಾಳೆ, ಶರತ್ ರೆಸ್ಟ್ ಮಾಡಲಿ, ನೀವು ಮಲ್ಕೊಳ್ಳಿ, ಗುಡ್ ನೈಟ್ ಅಂತ ಹೇಳಿ ಅಲ್ಲಿಂದ ಹೊರಗೆ ನಡೆದ್ರು. ಶರತ್ ಕಣ್ಮುಚ್ಚಿ ಮಲಗಿದವಳ ಪಕ್ಕ ಕುಳ್ತ. ಪಾರಿಜಾತ ಅಂತ ಕರ್ದ. ನಿತ್ಯಾಗೆ ಅವನು ಬಂದಿದ್ದು ಅರಿವಿಗೆ ಬಂದಿಲ್ಲ. ನೀನು ನನ್ನ ಪ್ರೀತಿಸಿ ತಪ್ಪು ಮಾಡಿದೆ ಅನಿಸುತ್ತೆ ಪಾರಿಜಾತ. ನನ್ನ ಮದುವೆ ಆದಾಗಿಂದ ಒಂದಲ್ಲ ಒಂದು ರೀತಿ ಹಿಂಸೆ, ನೋವು, ಕಷ್ಟ ಎದುರಾಗ್ತಾನೆ ಇದೆ. ಇಷ್ಟು ದಿನ ಕಿಡ್ನ್ಯಾಪ್ ಆಗಿ ಅದೆಲ್ಲೋ ದೂರ ಇದ್ದೆ, ಆದರೆ ಇವತ್ತು ನನ್ನ ಕಣ್ಮುಂದೆನೇ ಇದ್ದರೂ ನೀನು ಕಲಾವಿದನ್ನ ಗುರುತಿಸ್ತಾ ಇಲ್ಲ. ನೀನು ಆದಷ್ಟು ಬೇಗ ಇದರಿಂದ ಹೊರಗೆ ಬರಬೇಕು ಪಾರಿಜಾತ ಅಂತ ಮಾತಾಡ್ತಾ ಅವಳು ಕೆನ್ನೆ ಮುಟ್ಟದ. ನಿತ್ಯ ಸಡನ್ನಾಗಿ ಕಣ್ಬಿಟ್ಟು ನೋಡ್ತಾ ಬೆಚ್ಚಿ ಬಿದ್ದು ಎದ್ದು ಅವನಿಂದ ದೂರ ಜರ್ಕೂತ್ಲು. ಶರತ್, ಹೇ ಪಾರಿಜಾತ, ನಾನು ಹೆದರ್ಕೋಬೇಡ, ಭಯ ಆಯ್ತಾ ರಾಕ್ಷಸಿ ಅಂದ. ನಿತ್ಯ ಅವನ್ನ ನೋಡಿ ಗಾಬರಿಯಲ್ಲಿ ನನ್ನ ಸಾಯಿಸ್ಬೇಡ ಸಾಯಿಸ್ಬೇಡ ಅಂದ್ಲು. ಶರತ್, ಏನು ಸಾಯಿಸೋದಾ? ಹೇಯ್ ಪಾರಿಜಾತ, ನಾನು ಭಯ ಪಡಬೇಡ, ಕಾಮ್ ಡೌನ್ ಅಂತ ಅವಳನ್ನ ಮುಟ್ಟೋಕೆ ಮುಂದಾದ. ನಿತ್ಯ ಅವನ್ನ ಜಾಡ್ಸ್ ತಳ್ಳಿ ಅಲ್ಲಿಂದ ಎದ್ದು ಹೊರಗೆ ಓಡಿದ್ಲು. ಅಲ್ಲೇ ನಿಂತಿದ್ದ ಶ್ರುತಿ ಮತ್ತು ರಾಹುಲ್ನ ನೋಡಿ ಓಡ್ ಬಂದು ಅವನ ಎದೆಗೆ ಬಚ್ಚಿಟ್ಕೊಂಡ್ಲು. ರಾಹುಲ್ ಆಶ್ಚರ್ಯದಲ್ಲಿ, ನಿತ್ಯ ಏನಮ್ಮ ಯಾಕೀಗ ಓಡ್ ಬಂದೆ, ಏನಾಯಿತು ಅಂತ ಕೇಳ್ದ. ನಿತ್ಯ ಗಾಬರಿಯಲ್ಲಿ ಅವಳ ಹಿಂದೆನೇ ಬಂದ. ಶರತ್ ಕಡೆ ಕೈ ತೋರಿಸಿ, ಸಾಯಿಸ್ತಾರೆ ಸಾಯಿಸ್ತಾರೆ, ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ನಡುಗ್ತಾ ಅವನ್ನ ಗಟ್ಟಿಯಾಗಿ ತಪ್ಕೊಂಡ್ಲು.
ರಾಹುಲ್, ನಿತ್ಯ, ಶರತ್ ಯಾಕೆ ನಿನ್ನ ಸಾಯಿಸ್ತಾರೆ? ಇಲ್ಲಿ ನೋಡು, ಅವರು ನಿನ್ನ ಏನು ಮಾಡಲ್ಲ ಪುಟ್ಟ, ಹೆದರ್ಕೋಬೇಡ. ಸರಿ ಬಾ, ನಿನ್ನ ಜೊತೆ ನಾನಿದ್ದೀನಿ ಅಲ್ವಾ ಅಂತ ಮತ್ತೆ ಅವಳನ್ನು ರೂಮ್ಗೆ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ತಾನೂ ಅವಳ ಪಕ್ಕ ಕುಳ್ತ. ನಿತ್ಯ ಅವನ ಕೈ ಹಿಡ್ಕೊಂಡೇ ಮಲಗಿದ್ಲು. ಶರತ್ಗೆ ಅವಳ ಸ್ಥಿತಿ ನೋಡಿ ಅವನ ಮನಸ್ಸಿನ ನೋವಿಗೆ ಕೊನೆ ಇರಲಿಲ್ಲ. ತಾನು ಅವಳ ಕಣ್ಣಿಗೆ ಕೊಲೆಗಾರನ ಹಾಗೆ ಕಾಣಿಸ್ತಾ ಇದ್ದೇನಾ ಅಂತ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ. ರಾಹುಲ್ ಶರತ್ ಹೋದದ್ ನೋಡಿ ನಿತ್ಯ ನಿದ್ದೆ ಹೋದ್ಮೇಲೆ ಸ್ವಲ್ಪ ನೋಡ್ಕೊ ಶ್ರುತಿ ಅಂತ ಹೇಳಿ ಅವನ ಹಿಂದೆನೇ ಹೋದವನು ಬಾಲ್ಕನಿಯಲ್ಲಿ ನಿಂತು ಚಂದಮಾಮನ್ ನೋಡ್ತಾ ನಿಂತಿದ್ದವನ ಭುಜದ ಮೇಲೆ ಕೈ ಇಟ್ಟು ಶರತ್ ಅಂದ. ಶರತ್ ಹಿಂದೆ ತಿರುಗಿ ರಾಹುಲ್ನ ಗಟ್ಟಿಯಾಗಿ ತಪ್ಕೊಂಡು, ನಾನು ಏನು ತಪ್ಪು ಮಾಡಿದ್ದೀನಿ ರಾಹುಲ್, ನನಗೆ ಯಾಕೆ ಹೀಗಾಗುತ್ತೆ, ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀವೇ ನೋಡಿದ್ರಲ್ಲ, ನನ್ನ ಪಾರಿಜಾತ ನನ್ನ ನೋಡಿ ಸಾಯಿಸ್ತಾರೆ ಅಂತ ಹೆದರ್ಕೊಳ್ತಾ ಇದ್ದಾಳೆ. I can't bear this Rahul ಅಂದ. ರಾಹುಲ್ ಅವನ ಬೆನ್ ಸವರ್ತಾ, ಸಮಾಧಾನ ಮಾಡ್ಕೊಳ್ಳಿ ಶರತ್, ನಿಮ್ಮ ನೋವು ನಂಗೆ ಅರ್ಥ ಆಗುತ್ತೆ. ಹಾಗಂತ ನಾವೇ ಇದರಿಂದ ದೂರ ಓಡೋಕೆ ಆಗುತ್ತಾ ಹೇಳಿ? ನಮಗೆ ಎಷ್ಟೇ ನೋವಾದರೂ ಸರಿ ಅದನ್ನು ಅವಳ ಮುಂದೆ ತೋರಿಸ್ಕೊಳ್ದೆ ನಿತ್ಯನ ಇದರಿಂದ ಆದಷ್ಟು ಬೇಗ ಹೊರಗೆ ತರೋ ಪ್ರಯತ್ನ ಮಾಡೋಣ. ಅವಳು ನಿಮ್ಮನ್ನ ಗುರುತಿಸ್ತಿಲ್ಲ ಅನ್ನೋ ನೋವಿಗಿಂತ ಅವಳೇ ಅವಳಿಗೆ ನೆನಪಿಲ್ಲ ಶರತ್. ಪಾಪ, ಈ ಟೈಮ್ನಲ್ಲಿ ಅವಳಿಗೆ ನಾವೆಲ್ಲ ಅವಳ ಜೊತೆ ಇದ್ದೀವಿ, ಅವಳಿಗೆ ಏನೂ ಆಗಲ್ಲ ಅನ್ನೋ ಧೈರ್ಯ ತುಂಬೋಣ. ಟ್ರಸ್ಟ್ ಮೀ ಶರತ್, ನಮ್ಮ ನಿತ್ಯ ಮೊದಲಿನ ಹಾಗೆ ಆಗ್ತಾಳೆ, ನೀವು ಸಮಾಧಾನವಾಗಿರಿ ಅಂತ ಸಮಾಧಾನ ಹೇಳ್ದ. ಶರತ್ ಸಮಾಧಾನ ಆದಂತೆ, ಓಕೆ ರಾಹುಲ್, ನನ್ನ ಪಾರಿಜಾತ ನನ್ನ ಗುರುತಿಸ್ತಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮ ಹತ್ರ ಆದರೂ ಸ್ವಲ್ಪ ಧೈರ್ಯವಾಗಿದ್ದಾಳಲ್ಲ, ಅಷ್ಟು ಸಾಕು ಅಂತ ಹೇಳಿ ನೀವು ಹೋಗಿ ರಾಹುಲ್, ಪಾರಿಜಾತ ಜೊತೆ ಇರಿ ಅಂದ. ರಾಹುಲ್, ನೀವು? ಶರತ್, ನಾನು ಸ್ವಲ್ಪ ಹೊತ್ತು ಬಿಟ್ಟು ಹಾಲಲ್ಲಿ ಸೋಫಾದ ಮೇಲೆ ಮಲಗ್ತೀನಿ, ನೀವು ಹೋಗಿ ಅಂತ ಕಳಿಸ್ದ. ಆಫ್ಟರ್ ನೆಕ್ಸ್ಟ್ ಡೇ ಎಲ್ಲರೂ ಹಾಲ್ನಲ್ಲಿ ಸೇರಿದ್ರು. ಚಂದ್ರಶೇಖರ್, ಶರತ್, ನಾನು ಡಾಕ್ಟರ್ ಅಶ್ವತ್ಗೆ ಕಾಲ್ ಮಾಡಿ ಬರೋಕೆ ಹೇಳ್ತೀನಿ, ಒಂದ್ಸಲ ಅವನ ಹತ್ರ ನಿತ್ಯಗೆ ಟ್ರೀಟ್ಮೆಂಟ್ ಕೊಡ್ಸೋಣ ಅಂದರು. ಶರತ್, ಹೌದು ಡ್ಯಾಡಿ, ನಾನು ಕೂಡ ಅದೇ ಹೇಳೋಣ ಅಂದ್ಕೊಂಡೆ, ಆದರೆ ಅಂತ ರಾಹುಲ್ನ ನೋಡ್ದ. ರಾಹುಲ್ಗೆ ಅವನು ರಂಪ ಮಾಡಿದ್ದು ನೆನಪಿಗೆ ಬಂತು. ಪರವಾಗಿಲ್ಲ ಶರತ್, ಈ ಟೈಮ್ನಲ್ಲಿ ಚಾನ್ಸ್ ತೊಗೊಳ್ಳೋದು ಬೇಡ, ನನಗೆ ನನ್ನ ಪುಟ್ಟ ದೇವತೆ ಸರಿ ಹೋಗಬೇಕು ಅಷ್ಟೆ, ನೀವು ಡಾಕ್ಟರ್ ಅಶ್ವತ್ನ ಕರೆಸಿ ಅಂದ. ಶರತ್, ಓಕೆ ರಾಹುಲ್, ಡ್ಯಾಡಿ ನಾನೇ ಕಾಲ್ ಮಾಡಿ ಬರೋಕೆ ಹೇಳ್ತೀನಿ ಅಂದ್ಕೊಂಡು ಫೋನ್ ಕೈಗೆತ್ಕೊಂಡ. ಅಷ್ಟರಲ್ಲಿ ಶ್ರುತಿ ನಿತ್ಯನ ರೆಡಿ ಮಾಡಿ ಹಾಲ್ಗೆ ಕರ್ಕೊಂಡು ಬಂದ್ಲು. ಅವಳ ಜೊತೆ ಹೆದರ್ಕೊಂಡೇ ಬಂದ ನಿತ್ಯ ಎಲ್ಲರನ್ನ ಒಂದ್ಸಲ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿ ರಾಹುಲ್ ನಿಂತಲ್ಗೆ ಓಡ್ ಬಂದು ಅವನ ಕೈ ಹಿಡಿದು, ನನ್ನಿಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂದ್ಲು. ಶರತ್ ಅವಳನ್ನ ನೋಡಿ ಕಾಲ್ ಮಾಡೋದು ಮರೆತು ಅವಳನ್ನೇ ನೋಡ್ತಾ ನಿಂತ. ಸುಮತಿ ನಿತ್ಯ ಹತ್ರ ಬಂದು, ನಿತ್ಯ ಬಾಮ್ಮ ತಿಂಡಿ ತಿನ್ನುವಂತೆ, ನಾನೇ ನನ್ನ ಕೈಯಾರೆ ತಿನ್ನಿಸ್ತೀನಿ, ನಿನಗೆ ನಾನು ತಿನ್ಸಿದ್ರೆ ಇಷ್ಟ ಅಲ್ವಾ, ಬಾ ಅಂತ ಕೈ ಹಿಡಿಯೋದಕ್ಕೆ ಬಂದರು. ನಿತ್ಯ ರಾಹುಲ್ ಕೈ ಗಟ್ಟಿಯಾಗಿ ಹಿಡಿದು, ಇಲ್ಲ ಇಲ್ಲ ನಂಗೆ ಬೇಡ, ಬಿಡಿ ಬಿಡಿ ನನ್ನ ಅಂದ್ಲು. ರಾಹುಲ್, ಅಮ್ಮ ನಾನು ಕರ್ಕೊಂಡು ಬರ್ತೀನಿ ಅಂತ ಸನ್ನೆ ಮಾಡಿ, ನಿತ್ಯ ನನ್ನ ಜೊತೆ ಬರ್ತೀಯಾ ಅಲ್ವಾ ಅಂದ. ನಿತ್ಯ ಅವನ ನೋಡಿ ಹ್ಞೂ ಅಂತ ತಲೆ ಆಡಿಸಿ ಅವನ ಜೊತೆ ಕೈ ಹಿಡ್ಕೊಂಡೇ ಹೋದ್ಲು. ರಾಹುಲ್ ಅವಳನ್ನ ಡೈನಿಂಗ್ ಟೇಬಲ್ ಮೇಲೆ ಕೂರಿಸ್ದ. ಸುಮತಿ ಅಮ್ಮ ಪ್ಲೇಟ್ ತೊಗೊಂಡು ಅದಕ್ಕೆ 2 ಇಡ್ಲಿ ಮತ್ತು ಸಾಂಬಾರು ಹಾಕ್ಕೊಂಡು ಅವಳಿಗೆ ತಿನ್ಸೋಕೆ ಹೋದರು. ನಿತ್ಯ ಅವರನ್ನೇ ನೋಡ್ತಾ ರಾಹುಲ್ ಕಡೆ ನೋಡಿದ್ಲು. ರಾಹುಲ್, ತಿನ್ನು ನಿತ್ಯ ಅಂದ. ಒಂದು ಕ್ಷಣ ಅವರನ್ನೇ ನೋಡಿ ಅವ್ರ ಕೈಯಲ್ಲಿದ್ದ ತಿಂಡಿನ ತಿಂದ್ಲು. ಅವಳ ಮನಸ್ಸಲ್ಲಿ ಅದೇನೋ ನೆನಪಾಯ್ತೋ ಏನೋ, ಸುಮತಿ ಅಮ್ಮನ ಮತ್ತೆ ಅವ್ರ ಕೈ ತುತ್ತು ಕೊಡೋದು ನೋಡಿ ಕಣ್ಣಲ್ಲಿ ಕೇಳದೆ ನೀರೂರ್ತಿತ್ತು. ಸುಮತಿ, ಅಮ್ಮ ನಿತ್ಯ ಏನಾಯ್ತು ಪುಟ್ಟ, ಯಾಕೆ ಅಳ್ತಾ ಇದೀಯಾ? ಓ ಸಾಂಬಾರು ಖಾರ ಆಯ್ತಾ ಅಂತ ಕಣ್ಣೊರೆಸಿದ್ರು. ನಿತ್ಯ ರಾಹುಲ್ ಕಡೆ ನೋಡಿ ಇವರೆಲ್ಲ ಯಾರು ಅಂತ ಕೇಳಿದ್ಲು. ರಾಹುಲ್ ಅವಳ ಮಾತಿಗೆ ಏನು ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಮ್ಮ ಪುಟ್ಟ ಅಂದ್ಬಿಟ್ಟ. ನಿತ್ಯಾಗೆ ಅಮ್ಮ ಅಂತ ಕೇಳಿದ್ದೆ, ಅಮ್ಮನ ಅನ್ನೋ ಅಂತೆ ಅವರನ್ನೇ ದುರದುರಾ ನೋಡಿ ತಲೆ ಹಿಡಿದು ಕಣ್ಮುಚ್ಚಿದ್ಲು. ಅವಳ ತಲೆಯಲ್ಲಿ ಅದೇನೇನೋ ಮಸುಕು ಮಸುಕಾಗಿ ಓಡಾಡಿದ ಹಾಗೆ ಆಗ್ತಾ ಇತ್ತು. ಮತ್ತೆ ಕಣ್ ತೆರೆದು ಅವರನ್ನು ನೋಡಿ ಅವ್ರ ಕಡೆ ಕೈ ತೋರಿಸ್ತಾ ರಾಹುಲ್ ಮುಖ ನೋಡಿ ಇವರು ಅಮ್ಮ ಅಂದ್ಲು. ರಾಹುಲ್ ಖುಷಿಯಲ್ಲಿ ಹೌದು ಪುಟ್ಟ ಅಮ್ಮ ಅಂದ. ನಿತ್ಯ ಅವರನ್ನು ಅಮ್ಮ ಅಂತ ಸೊಂಟ ತಬ್ಬಿ ಅಳಲಾರಂಭಿಸಿದ್ಲು. ಮನೆಯವರೆಲ್ಲ ಅದನ್ನ ನೋಡಿ ಖುಷಿಪಟ್ರು. ರಾಹುಲ್ ಶರತ್ ಹತ್ರ ಬಂದು ಅವನ ಭುಜದ ಮೇಲೆ ಕೈ ಇಟ್ಟು, ನೋಡಿದ್ರ ಶರತ್, ನಿತ್ಯ ಸುಮತಿ ಅಮ್ಮನ ಗುರುತಿಸಿದ್ಲು. ಹಾಗೆ ಒಂದೊಂದಾಗೆ ನೆನಪಾಗ್ತಾ ಹೋಗುತ್ತೆ. ಅವಳು ಮೊದಲಿನ ಹಾಗೆ ಆಗೋಕೆ ಮತ್ತೆ ನಿಮ್ಮನ್ನ ಗಂಡ ಅಂತ ನೆನಪು ಮಾಡ್ಕೊಳ್ಳೋಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ ಅಂತ ಧೈರ್ಯ ಹೇಳ್ದ. ಶರತ್ ಖುಷಿಯಿಂದ, ರಾಹುಲ್ ನನಗೂ ನಂಬಿಕೆ ಬರ್ತಾ ಇದೆ, ಪಾರಿಜಾತ ನನ್ನ ಕೂಡ ಖಂಡಿತ ಗುರುತಿಸ್ತಾಳೆ ಅಂತ, ಅವಳನ್ನೇ ನೋಡ್ತಾ ನಿಂತ. ಎಲ್ಲರೂ ಸೇರಿ ತಿಂಡಿ ಮುಗಿಸಿದ್ರು. ಚಂದ್ರಶೇಖರ್ ಹೇಳ್ದಂತೆ ಶರತ್ ಡಾಕ್ಟರ್ ಅಶ್ವತ್ಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ದ. ಅವನೀಗ ಕಾಯ್ತಾ ಇದ್ರು. ಇನ್ನು ಪುಟಾಣಿ ಚಿರುಗೆ ನಿತ್ಯ ಮನೆಯಲ್ಲಿ ಇದ್ದರೂ ಅವನ ಜೊತೆ ಸೇರಿ ಆಟ ಆಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಮುದ್ದಾಡ್ತಾ ಇಲ್ಲ ಅನ್ನೋ ಬೇಜಾರಾಗಿತ್ತು. ಶ್ರುತಿ ಜೊತೆ ಸೋಫಾ ಮೇಲೆ ಕುಳಿತಿದ್ದ ನಿತ್ಯ ಎದುರು ಬಂದು, ನಿತ್ಯ ಡಾರ್ಲಿಂಗ್ ನನ್ನ ಜೊತೆ ಆಟ ಆಡು ಬಾ ಅಂತು. ಅಲ್ಲಿಗೆ ವರ್ಷ ಬಂದು, ಚಿರು ನಿತ್ಯ ಡಾರ್ಲಿಂಗ್ಗೆ ಹುಷಾರಿಲ್ಲ, ಬಾ ನಾನು ನೀನು ಆಡೋಣ ಅಂತ ಹೇಳಿ ನಿತ್ಯ ಮುಂದೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕಣ್ಣ ಮುಚ್ಚಾಲೆ ಆಡ್ತಾಯಿದ್ರು. ನಿತ್ಯ ವರ್ಷ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋದು ನೋಡಿ ಮತ್ತೆ ತಲೆ ಹಿಡಿದು ಕಣ್ಣು ಮುಚ್ಚಿದ್ಲು. ಆಗಲೂ ಕೂಡ ಅದೇ ಮಸ್ಕ್ ಮಸ್ಕಾದ ನೆನಪು ಜೋರಾಗಿ ಇಡೀ ಮನೆಗೆ ಕೇಳಿಸುವಂತೆ ಅಮ್ಮ ಅಂತ ಕೂಗಿದ್ಲು. ಅವಳ ಕೂಗಿನ ಧ್ವನಿ ಕೇಳಿ ಇಡೀ ಮನೆಯೇ ನಿಶ್ಶಬ್ದವಾಗಿತ್ತು. ನಿತ್ಯ ಮುಖದ ತುಂಬ ಬೆವರಿನ ಹನಿಗಳು, ಗಂಟ್ಲಲ್ಲಿ ನೀರರದ ಬಲವಂತದಿಂದ ಎಂಜಲು ನುಂಗ್ತಾ ಬಿಟ್ಟ ಕಣ್ಣು ಬಿಟ್ಟಂತೆ ಕೂತಿದ್ಲು.
ಮನೆಯವರೆಲ್ಲ ನಿತ್ಯ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಕೇಳೋಕೆ ಶುರು ಮಾಡಿದ್ರು. ಶರತ್ ಅಂತೂ ಕಂಗಾಲಾಗಿದ್ದ. ರಾಹುಲ್, ನಿತ್ಯ ಏನಮ್ಮ ಯಾಕೆ ಎದುರ್ಕೊಂಡೆ ಅಂದ. ನಿತ್ಯ ಗಾಬರಿಯಲ್ಲಿ ರಾಹುಲ್ ತೋಳು ತಬ್ಬಿ, ನಾನು ನಿತ್ಯ ಅಲ್ಲ, ನಾನು ನಿತ್ಯ ಅಲ್ಲ, ನಾನು ಸಾಯಿಸ್ಬಿಡ್ತಾರೆ, ನನ್ನ ಮಾವನ ಹತ್ರ ಕರ್ಕೊಂಡು ಹೋಗಿ ಅಂದ್ಲು. ಯಾವಾಗ ಅವಳು ಮಾವನ ಹತ್ರ ಕರ್ಕೊಂಡು ಹೋಗಿ ಅಂದ್ಲು, ರಾಹುಲ್ ಮತ್ತು ಶರತ್ಗೆ ಮಾಲತಿ ಅಮ್ಮ ಹೇಳಿದ್ದು ಮತ್ತೆ ಆಶ್ರಮದ ಮ್ಯಾನೇಜರ್ ಹೇಳಿದ್ದು ನೆನಪಿಗೆ ಬಂತು. ರಾಹುಲ್ ಶರತ್ ಆಶ್ಚರ್ಯದಲ್ಲಿ ಒಬ್ರ ಮುಖ ಒಬ್ರು ನೋಡ್ಕೊಳ್ತಾ ಇಬ್ಬರೂ ಒಟ್ಟಿಗೆ, ವಾಟ್ ಮಾವನ ಅಂದರೆ ನೀನು ದಿವ್ಯಾನಾ ಅಂದರು. ದಿವ್ಯಾ ರಾಹುಲ್ ಮತ್ತು ಶರತ್ನ ನೋಡಿ ಭಯದಲ್ಲೇ ಹೌದು ಅಂತ ತಲೆ ಆಡಿಸಿದ್ಲು. ಅವಳ ಮಾತಿಗೆ ಇಡೀ ಮನೆನೇ ಗಪ್ಚುಪ್. ರಾಹುಲ್, ನೀನ್ ದಿವ್ಯಾ, ಹಾಗಾದರೆ ನಿತ್ಯ? ನಾವು ಲಾವಣ್ಯ ಕೈಯಿಂದ ಸೇವ್ ಮಾಡಿದ್ದು ನಮ್ಮ ನಿತ್ಯನ ತಾನೇ ಅಂತ ಶರತ್ ಕಡೆ ನೋಡ್ದ. ಶರತ್, ಅಂದರೆ ನಮ್ಮ ಜೊತೆ ಮನೆಗೆ ಬಂದಿದ್ದು ದಿವ್ಯಾನ, ಆದರೆ ನನ್ನ ಪಾರಿಜಾತ ಎಲ್ಲೋದ್ಲು, ಇವರಿಬ್ಬರು ಅದ್ಲಿ ಬದ್ಲಿ ಆದದ್ದು ಎಲ್ಲಿ ಅಂತ ಯೋಚಿಸ್ತಾ ಶಾಕ್ನಲ್ಲಿ ನಿಂತುಬಿಟ್ಟ. Episode 147. Doctor ಹೇಳಲು ಹೊರಟ ಸತ್ಯ. ರಾಹುಲ್ ಶರತ್ ಇಬ್ಬರು ಆಶ್ಚರ್ಯದಲ್ಲೇ ಇದ್ರು. ಮನೆಯವರೆಲ್ಲ ಕೂಡ ಕನ್ಫ್ಯೂಸ್ನಲ್ಲೇ ಇದ್ರು. ಅಜ್ಜಿ ಶರತ್, ಏನಪ್ಪ ದಿವ್ಯಾ ಅಂದರೆ ಯಾರು, ಇವಳು ನಮ್ಮ ನಿತ್ಯ ಅಲ್ವಾ? ಶರತ್, ಇಲ್ಲ ಅಜ್ಜಿ, ಇವಳು ದಿವ್ಯಾ ಅಂದರೆ ಸತ್ಯ ಅಂದ. ಚಂದ್ರಶೇಖರ್, ಅಲ್ಲ ಶರತ್, ಅವಳನ್ನ ಕರ್ಕೊಂಡು ಬಂದಿರೋ ನಿಮಗೆ ಇವಳು ಸತ್ಯನಾ ನಿತ್ಯನಾ ಅಂತ ಗೊತ್ತಿಲ್ವಾ ಅಂದರು. ಶರತ್ ರಾಹುಲ್ ಕೂಡ ಅದೇ ಗೊಂದಲದಲ್ಲೇ ಇದ್ರು. ರಾಹುಲ್, ಇಲ್ಲ ಅಂಕಲ್, ನಾವು ಲಾವಣ್ಯ ಕೈಯಿಂದ ಸೇವ್ ಮಾಡಿದ್ದು ನಮ್ಮ ನಿತ್ಯನೇ, ನಾವು ಬನ್ನೇರ್ಘಟ್ಟ ಫಾರೆಸ್ಟಿಂದ ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗಿದ್ದು ಅಂತ ನಿತ್ಯನ ಹಾಸ್ಪಿಟಲ್ಗೆ ಸೇರಿಸಿದ್ದು ನೆನಪಿಸ್ಕೊಳ್ತಾ ಹೇಳೋಕೆ ಶುರು ಮಾಡಿದ್ರು. ವಿನಯ್ ಮತ್ತು ಹರ್ಷ ಅಲ್ಲಿಂದ ಹೊರಟ ಮೇಲೆ ಶರತ್ ರಾಹುಲ್ ನಿತ್ಯನ ಕರ್ಕೊಂಡು ತಮ್ಮ ಕಾರ್ನಲ್ಲಿ ಹಾಸ್ಪಿಟಲ್ ಕಡೆ ಹೊರಟರು. ನಿತ್ಯ ಶರತ್ನ ಎದೆಗೆ ಒರಗಿ ಕೂತ್ಕೊಂಡೆ ತಲೆ ಹಿಡಿದು ಪ್ರೆಸ್ ಮಾಡ್ತಾ ಇದ್ಲು. ಶರತ್ ಅವಳು ಹಾಗೆ ಹಿಂಸೆ ಪಡ್ತಾ ಇರೋದು ನೋಡಿ, ಪಾರಿಜಾತ ಏನಾಗ್ತಿದೆ ಅಂದ. ನಿತ್ಯ, ಯಾಕೋ ತಲೆ ನೋವ್ತಾ ಇದೆ ಸರ್, ಬ್ಯಾಕ್ ಬೋನ್ ತುಂಬ ಪೇನ್ ಆಗ್ತಿದೆ, ಕುತ್ಕೊಳ್ಳೋಕ್ಕಾಗ್ತಿಲ್ಲ ಅಂದ್ಲು. ರಾಹುಲ್ ಡ್ರೈವ್ ಮಾಡ್ತಾನೆ ಅವಳ ಮಾತು ಕೇಳಿ ಹಿಂದೆ ನೋಡ್ತಾ ಅವಳು ಕುಳಿತ ಸೀಟ್ನ ಫ್ರೀ ಮಾಡ್ತಾ, ರೆಸ್ಟ್ ಮಾಡು ನಿತ್ಯ, ಇನ್ನು ಸ್ವಲ್ಪ ಹೊತ್ತು ಹಾಸ್ಪಿಟಲ್ ಬಂದೇ ಬಿಡ್ತು, ಸ್ಟ್ರೈನ್ ಮಾಡ್ಕೋಬೇಡ ಅಂತ ಹೇಳ್ದ. ಶರತ್ ಅವಳ ತಲೆ ಸವರಿ, ಸ್ವಲ್ಪ ಬೇಗ ಹೊರಡಿ ರಾಹುಲ್ ಅಂದ. ನಿತ್ಯಾಗ ಯಾಕೋ ಏನೋ ತಲೆ ತುಂಬ ನೋವು ಶುರುವಾಯಿತು. ನೋವಲ್ಲಿ ಶರತ್ನ ಕಾಲರ್ ಬಿಗಿ ಹಿಡಿದು ಕಣ್ಮುಚ್ಚಿದ್ಲು. ಶರತ್ ಗಾಬರಿಯಲ್ಲಿ, ಪಾರಿಜಾತ ಏನಾಗ್ತಾ ಇದೆ, ಹೇಯ್ ರಾಕ್ಷಸಿ ಇಲ್ಲಿ ನೋಡು ಪಾರಿಜಾತ ಅಂತ ಕೆನ್ನೆ ತಟ್ಟ.
ನಿತ್ಯ ಅವನ ಕಾಲರ್ ಹಿಡಿದು ಕೈನ ನಿಧಾನಕ್ಕೆ ಬಿಟ್ಟು ಪ್ರಜ್ಞೆ ತಪ್ಪಿದ್ಲು. ಶರತ್ಗೆ ಒಂದು ಕ್ಷಣ ಶಾಕ್ ಆಯಿತು. ಇದ್ದಕ್ಕಿದ್ದ ಹಾಗೆ ಏನಾಯಿತು ಅಂತ ಅವಳನ್ನೇ ನೋಡ್ತಾ, ಈ ಪಾರಿಜಾತ ಏನಾಯ್ತಮ್ಮ ಅಂದ. ಅಷ್ಟರಲ್ಲಿ ಹಾಸ್ಪಿಟಲ್ ಬಂದೇ ಬಿಡ್ತು. ರಾಹುಲ್ ಕಾರ್ ಬ್ರೇಕ್ ಹಾಕಿ, ಏನಾಯ್ತು ಶರತ್ ಅಂದ. ಶರತ್, ಮತ್ತೆ ಪ್ರಜ್ಞೆ ತಪ್ಪಿದ್ದಾಳೆ ರಾಹುಲ್ ಅಂತ ಹೇಳ್ತಾ ಕಾರಿಂದ ಇದು ಅವಳನ್ನು ಎತ್ಕೊಂಡು ಹಾಸ್ಪಿಟಲ್ ಒಳಗೆ ಓಡಿದ. ಡಾಕ್ಟರ್ ಡಾಕ್ಟರ್ ಅಂತ ಕೂಗ್ದ. ಅಲ್ಲಿದ್ದ ಲೇಡಿ ಡಾಕ್ಟರ್ ಒಬ್ಬರು, ಏನಾಯಿತು, ಯಾರದು, ಯಾಕೆ ಹೀಗೆ ಕೂಗಾಡ್ತಾ ಇದ್ದಾರೆ ಅಂತ ಹೊರಗೆ ಬಂದರು. ಶರತ್ನ ನೋಡಿ, ನೀವು ಶರತ್ ತಾನೇ, ನಿಮ್ಮ ಮಿಸ್ಸಸ್ ನಿತ್ಯ ಇವರೇನಾ, ಹೇಗೆ ಸಿಕ್ಕಿದ್ರು, ಹೇಗಾಯಿತು ಇದೆಲ್ಲ ಅಂತ ಮೀಡಿಯಾದವ್ರಿಗಿಂತ ಹೆಚ್ಚಾಗಿ ಅವರೇ ಕ್ವೆಶನ್ ಮಾಡೋಕೆ ಶುರು ಮಾಡಿದ್ರು. ಶರತ್, ಡಾಕ್ಟರ್ ಪ್ಲೀಸ್, ಅದೆಲ್ಲ ಹೇಳೋಕೆ ಟೈಮ್ ಇಲ್ಲ, ಪಾರಿಜಾತ ಅನ್ಕಾನ್ಷಿಯಸ್ ಆಗಿದ್ದಾಳೆ, ಬೇಗ ಟ್ರೀಟ್ಮೆಂಟ್ ಶುರು ಮಾಡಿ ಅಂತ ಹೇಳ್ದ. ಡಾಕ್ಟರ್, ಓಹ್ ಓಕೆ, ನರ್ಸ್ಗೆ immediately shift her to in emergency warder ಅಂತ ಹೇಳಿದ್ರು. ಆ ನರ್ಸ್, ಡಾಕ್ಟರ್ ಆದರೆ ಅಲ್ಲಿ. Doctor, shut up, it's on emergency, you just do what I say ಅಂತ ಬೈದರು. ಮತ್ತೆ ನಿತ್ಯಾನ ವೀಲ್ ಟೇಬಲ್ ಮೇಲೆ ಮಲಗಿಸಿ ಒಳಗೆ ಕರ್ಕೊಂಡು ಶರತ್ ಮತ್ತು ರಾಹುಲ್ನ ಹೊರಗೆ ಬಿಟ್ಟು ಹೋದರು. ಅವರಿಬ್ಬರು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ರು. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಬಂದು, ನೋಡಿ ಶರತ್, ಅವ್ರಿಗಿನ್ನೂ ಕಾನ್ಷಿಯಸ್ ಬಂದಿಲ್ಲ, ಬ್ಲಡ್ ಆ್ಯಂಡ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿಲ್ಲ, ಹಾಫ್ ಆನ್ ಅವರಲ್ಲಿ ಅವ್ರ ಕಂಡೀಷನ್ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರು. ಮತ್ತೆ ಸ್ವಲ್ಪ ಹೊತ್ತು ಆದಮೇಲೆ ನಿತ್ಯಾಗೆ ಪ್ರಜ್ಞೆ ಬಂತು. ಭಯದಲ್ಲಿ ಎಮರ್ಜೆನ್ಸಿ ವಾರ್ಡ್ನಿಂದ ಎದ್ದು ಓಡ್ ಹೋದ್ಲು. ಅವಳು ಓಡಿದ್ ನೋಡಿ ನರ್ಸ್ ಓಡ್ ಹೋಗಿ ಡಾಕ್ಟರ್ನ ಕರ್ಕೊಂಡು ಬಂದ್ಲು. ಹೊರಗೆ ನಿಂತಿದ್ದ ಶರತ್ ರಾಹುಲ್ನ ನೋಡಿದ ನಿತ್ಯ ರಾಹುಲ್ನ ಗಟ್ಟಿಯಾಗಿ ತಪ್ಕೊಂಡು ಅವರು ಅವರು ಅಂತ ಭಯದಲ್ಲಿ ಹೇಳೋಕೆ ಶುರು ಮಾಡಿದ್ಲು. ರಾಹುಲ್, ನಿತ್ಯ ಯಾಕಿಷ್ಟು ಗಾಬರಿಯಾಗಿದ್ಯಾ, ಏನಾಯಿತು ಅಂತ ಹೇಳು ಅಂದ. ಶರತ್, ಪಾರಿಜಾತ ಏನಮ್ಮ ಅಂತ ಮುಟ್ಟೋಕೆ ಹೋದವನ್ನ ಜಾಡ್ಸ್ ತಳ್ಳಿ, ಯಾರು ನೀನು, ಮುಟ್ಬೇಡ ನನ್ನ ಅಂತ ಕೂಗಿದ್ಲು. ಶರತ್ ರಾಹುಲ್ ಒಬ್ರ ಮುಖ ಒಬ್ರು ನೋಡ್ಕೊಳ್ತಾ, ಪಾರಿಜಾತ ನಾನು ಯಾರಂತ ತೊದಲ್ತಾ ಹೇಳ್ದ. ರಾಹುಲ್, ನಿತ್ಯ ನಿನಗೆ ಶರತ್ ಗೊತ್ತಿಲ್ವಾ ಅಂತ ಕೇಳ್ದ. ನಿತ್ಯ ಅವನ ಕೈ ಹಿಡ್ಕೊಂಡೆ ಇಲ್ಲ ಅಂತ ತಲೆ ಆಡ್ಸಿದ್ಲು. ಡಾಕ್ಟರ್, ನಿತ್ಯ ಅವರೇ ಬನ್ನಿ ನನ್ನ ಜೊತೆ, ನರ್ಸ್ ಹಿಡ್ಕೊಳ್ಳಿ ಅಂತ ಆ ಕಡೆ ಈ ಕಡೆ ಕೈ ಹಿಡಿದು ಮತ್ತೆ ವಾರ್ಡ್ಗೆ ಕರ್ಕೊಂಡು ಹೋಗೋಕೆ ಮುಂದಾದರು. ಆದರೆ ನಿತ್ಯ ಮಾತ್ರ ರಾಹುಲ್ನ ಬಿಟ್ಟು ಬಿಲ್ಕುಲ್ ಕದಲಿಲ್ಲ. ಡಾಕ್ಟರ್, what is this, ನನ್ನ ಪಾರಿಜಾತ ಯಾಕೆ ಹೀಗಾಡ್ತಾ ಇದ್ದಾಳೆ, ಏನಾಗಿದೆ ಅವಳಿಗೆ ಅಂದ Sharath. Doctor, come with me Sharath ಅಂತ ಅವ್ರನ್ನ ಒಳಗೆ ಕರೆದು ಟೇಕ್ your seat ಅಂದರು. ಶರತ್ ಅವ್ರ ಮುಂದೆ ಇದ್ದ ಚೇರ್ ಮೇಲೆ ಕುತ್ಕೊಂಡು, ಡಾಕ್ಟರ್ ನನ್ನ ಪಾರಿಜಾತ ಕಂಡೀಷನ್ ಏನಾಗಿದೆ, ಅವಳು ನನ್ನ ಯಾಕೆ ಗುರುತಿಸ್ತಾ ಇಲ್ಲ ಅಂದ. ಅಷ್ಟರಲ್ಲಿ ನರ್ಸ್ ಒಬ್ಬರು ಅವಳ ರಿಪೋರ್ಟ್ ತಂದುಕೊಟ್ರು. ಡಾಕ್ಟರ್ ಅದನ್ನು ನೋಡಿ ಶಾಕ್ ಆಯಿತು. ನೋಡಿ ಶರತ್, ನಿತ್ಯ ಅವ್ರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಅವ್ರು ತುಂಬ ಆಘಾತಕ್ಕೊಳಗಾಗಿದ್ದಾರೆ, ಇದರಿಂದ ಅವ್ರಿಗೆ ಅಂತ ರಾಗ ಹೇಳಿದ್ರು. ಶರತ್, ಅವಳಿಗೆ ಏನು ಡಾಕ್ಟರ್ ಹೇಳಿ ಅಂದ. Doctor, I am sorry to say this, Nithya ಅವರಿಗೆ ಮೆಂಟಲ್ ಶಾಕ್ ಆಗಿದೆ. ಶರತ್, ಅವಳಿಗೆ ಹಳೇದೆಲ್ಲ ನೆನಪಿಲ್ಲ ಅಂದರು.
ಶರತ್ಗೆ ಒಂದು ಕ್ಷಣ ಸಿಡಿಲೇ ಬಡ್ದಂತಾಯ್ತು. ನೋ ನೋ ಡಾಕ್ಟರ್, ನನ್ನ ಪಾರಿಜಾತಗೆ. ಅಷ್ಟರಲ್ಲಿ doctor, calm down Sharath, but it's true, ಅವ್ರು ಆಲ್ರೆಡಿ ಮೆಂಟಲಿ ವೀಕ್ ಆಗಿದ್ರು ಅನಿಸುತ್ತೆ. ಅವ್ರಿಗೆ ಈ ಆಘಾತದಿಂದ ಈ ರೀತಿ ಆಗೋ ಚಾನ್ಸ್ ಇತ್ತು ಅಂತ ನಿಮಗೆ ಗೊತ್ತಿತ್ತಾ ಅಂದರು. ಶರತ್ಗೆ ಅಶ್ವಥ್ ಹೇಳಿದ ಮಾತು ನೆನಪಿಗೆ ಬಂತು. ಹೌದು ಅಂತ ತಲೆ ಆಡಿಸ್ತಾ, ಡಾಕ್ಟರ್ ನನ್ನ ಪಾರಿಜಾತ ಮತ್ತೆ ಮೊದಲಿನ ಹಾಗೆ ಆಗೋದೇ ಇಲ್ವಾ ಅಂತ ಕೇಳ್ದ. ಡಾಕ್ಟರ್, ಹೇಳೋಕ್ಕಾಗಲ್ಲ ಶರತ್, ಅದು ಅವರ ಸಬ್ಕಾನ್ಷಿಯಸ್ ಮೆಮೊರಿ ಪವರ್ ಆ್ಯಕ್ಟಿವಿಟಿ ಮೇಲೆ ನಿಂತಿದೆ. ಹಾಗಂತ ಅವರು ರಿಕವರಿ ಆಗೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸರಿ ಹೋದರೂ ಹೋಗ್ಬೋದು. ಅವ್ರ ಮೈಂಡ್ ಈಗ ಖಾಲಿ ಸ್ಲೇಟ್ ಥರ. ನಾವು ಏನು ಹೇಳ್ತೀವಿ ಅಥವಾ ಅವ್ರು ಏನು ನೋಡ್ತಾರೆ ಅದು ಮಾತ್ರ ನೆನ್ಪಿಡುವಂಥದ್ದು. ಆದಷ್ಟು ಕಾಮಾಗಿರಿ. ಹಾಗೆ ಇನ್ನೊಂದು ವಿಚಾರ, ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ ಅಂತ ಹೇಳಿ, ಅದು ಶರತ್, ನಿತ್ಯ ಅವ್ರಿಗೆ ಈಗಾಗಲೇ ಅಷ್ಟರಲ್ಲಿ ಹೊರಗಿಂದ ನಿತ್ಯ ಕೂಗಾಡ್ತಾ ಇರೋದು ಕೇಳಿ ಡಾಕ್ಟರ್ ಮಾತನ್ನು ಪೂರ್ತಿ ಕೇಳದೆ ಅಲ್ಲಿಂದ ಓಡ್ದ ನರ್ಸ್, ಡಾಕ್ಟರ್ ಶರತ್ ಅವರು ಈ ವಿಚಾರ ಕೇಳಿಸ್ಕೊಳ್ದೆ ಹೋದ್ರಲ್ಲ, ಇವಾಗ ಏನು ಮಾಡೋದು ಅಂತ ಅಂದ್ಲು. ಅದಕ್ಕೆ ಡಾಕ್ಟರ್ ಬೇಜಾರು ಮಾಡಿಕೊಂಡು, ಕೇಳಿಸ್ಕೊಳ್ಳದೆ ಒಳ್ಳೇದಾಯಿತು. ನಿತ್ಯ ಅವರಿಗೆ ಮೆಂಟಲ್ ಶಾಕ್ ಆಗಿದೆ ಅನ್ನೋದನ್ನು ಕೇಳಿ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅವ್ರಿಗೆ. ಇನ್ನು ಪಾಪ ಅವ್ರಿಗೆ ಅಬಾರ್ಟ್ ಕೂಡ ಆಗಿದೆ ಅಂತ ಗೊತ್ತಾದರೆ ಅವ್ರು ಮೆಂಟಲಿ ಕುಗ್ಗೋಗ್ಬಿಡ್ತಾರೆ. ಅವ್ರಿಗೆ ಈ ವಿಚಾರ ನಿಧಾನಕ್ಕೆ ಗೊತ್ತಾಗುತ್ತೆ ಬಿಡು ಅಂದರು. ನರ್ಸ್, ಆದರೂ ಡಾಕ್ಟರ್ ಆಗಿ ನೀವು ನಿಮ್ಮ ಕರ್ತವ್ಯ ಮಾಡಬೇಕಿತ್ತು ಮೇಡಮ್. ಅವ್ರಿಗೆ ನಿಧಾನವಾಗಿ ಸತ್ಯ ಗೊತ್ತಾದರೆ ಡಾಕ್ಟ್ರೇ ಸುಳ್ಳು ಹೇಳಿದ್ರು ಅಂತ ನಿಮ್ಮನ್ನೇ ತಪ್ಪು ತಿಳ್ಕೊಂಡು ಸಮಸ್ಯೆ ಬೇರೆ ಕಡೆ ಟರ್ನ್ ತಗೊಂಡ್ರೆ ಅವಾಗ ಏನು ಮಾಡ್ತೀರಾ ಅಂದ್ಲು. ಡಾಕ್ಟರ್, ಒಮ್ಮೊಮ್ಮೆ ಡಾಕ್ಟರಾಗಿ ಮಾತ್ರ ಅಲ್ಲ, ಮನುಷ್ಯತ್ವದಿಂದ ಕೂಡ ನೋಡಬೇಕಾಗತ್ತೆ. ನಾನು ಮೋಸ ಏನು ಮಾಡಿಲ್ಲ, ಸತ್ಯ ನಿಧಾನಕ್ಕೆ ಗೊತ್ತಾಗಲಿ ಅಂದ್ಕೊಂಡೆ ಅಷ್ಟೆ. ಅದೇನಾದರೂ ನಾನು ನೋಡ್ಕೋತೀನಿ ಅಂತ ಹೇಳಿ ತಾವು ಹೊರಗೆ ಬಂದರು. ರಾಹುಲ್ ಕೈ ಹಿಡಿದು ರಂಪ ಮಾಡ್ತಾ ಇದ್ದವಳನ್ನ ನೋಡಿ ಶರತ್ ತುಂಬ ದುಃಖಿತನಾಗಿ, ಡಾಕ್ಟರ್ ನಾವು ನಿತ್ಯಾನ ಮನೆಗೆ ಕರ್ಕೊಂಡು ಹೋಗ್ಬೋದಾ ಅಂದ. ಡಾಕ್ಟರ್, ನೋ ಶರತ್, ಅವ್ರ ಕಂಡೀಷನ್ ಸರಿ ಇಲ್ಲ, ಇನ್ನು 2 ಡೇಸ್ ಇಲ್ಲೇ ಇರಲಿ ಅಂದರು. ನಿತ್ಯ, ರಾಹುಲ್ ಇಲ್ಲ ಇಲ್ಲ, ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹಠ ಮಾಡಿದ್ಲು. Sharath, please doctor, we can take care of her ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಡಾಕ್ಟರ್ ಅವಳನ್ನು ಒಂದಷ್ಟು ಕಂಡೀಷನ್ಸ್ ಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಕಂಡೀಷನ್ಸ್ ನಂಬರ್ 1, ನಿತ್ಯಾಗೆ ವಾಸವಿ ಹೆಲ್ತ್ ಕೇರ್ ಸೆಂಟರ್ ಬಿಟ್ಟು ಬೇರೆ ಎಲ್ಲೂ ಟ್ರೀಟ್ಮೆಂಟ್ ಕೊಡಿಸೋ ಹಾಗಿಲ್ಲ. ಕಂಡೀಷನ್ ನಂಬರ್ 2, ನಿತ್ಯಾನ ವೀಕ್ಲಿ ಒನ್ಸ್ ಮೆಡಿಕೇಟ್ ಚೆಕಪ್ ಮಾಡಿಸ್ತಾ ಇರಬೇಕು. 3, ನಿತ್ಯಾಗೆ ಡಾಕ್ಟರ್ ಕಸ್ತೂರಿ ಅವರನ್ನು ಬಿಟ್ಟು ಬೇರೆ ಯಾರೂ ಟ್ರೀಟ್ಮೆಂಟ್ ಮಾಡೋ ಹಾಗಿಲ್ಲ. On duty or off duty ಅವರೇ ಮಾಡಬೇಕು. 4, ನಿತ್ಯಾನ ಡಾಕ್ಟರ್ ಪರ್ಮಿಷನ್ ಇಲ್ಲದೆ ಫಾರಿನ್ ಟ್ರಿಪ್ಗೆ ಕರ್ಕೊಂಡು ಹೋಗಬಾರ್ದು.
ಅವರೆಲ್ಲ ಕಂಡೀಷನ್ಸ್ಗೆ ಒಪ್ಪಿ ಸೈನ್ ಮಾಡಿ ನಿತ್ಯನ ಡಿಸ್ಚಾರ್ಜ್ ಮಾಡಿಸಿ ಹಾಸ್ಪಿಟಲಿಂದ ಹೊರಗೆ ಕರ್ಕೊಂಡು ಬಂದರು. ನಿತ್ಯ ರಾಹುಲ್ ಕೈ ಬಿಡಿದ ಕಾರಣ ಶರತೇ ಕಾರ್ ಡ್ರೈವ್ ಮಾಡ್ತಾ ಮನೆ ಕಡೆ ದಾರಿ ಹಿಡ್ದ. ರಾಹುಲ್ ನಿತ್ಯ ಕೈ ಹಿಡ್ದೇ ಹಾಗೇ ಹಿಂದೆ ಸೀಟ್ನಲ್ಲೇ ಕುಳಿತಿದ್ದ. ಅವಳು ನಿದ್ದೆಗೆ ಜಾರಿದಾಗ ರಾಹುಲ್ ಮನಸ್ಸಲ್ಲಿ ಏನೋ ಯೋಚನೆ ಬಂತು. ಶರತ್, ಕಾರ್ ನಿಲ್ಲಿಸಿ ಸ್ವಲ್ಪ ಅಂದ. ಶರತ್ ಬೇಜಾರಿನಲ್ಲೇ ಕಾರ್ ಸ್ಟಾಪ್ ಮಾಡಿ, ಏನಾಯಿತು ರಾಹುಲ್ ಅಂದ. ರಾಹುಲ್ ಅವಳನ್ನ ಸೀಟ್ಗೆ ಒರಗಿಸಿ, ಏನಿಲ್ಲ, ನಾನು ಕಾರ್ ಡ್ರೈವ್ ಮಾಡ್ತೀನಿ, ನೀವು ನಿತ್ಯ ಪಕ್ಕ ಕೂತ್ಕೊಳ್ಳಿ ಅಂತ ಹೇಳಿ ಇಬ್ಬರು ಪ್ಲೇಸ್ ಚೇಂಜ್ ಮಾಡಿಕೊಂಡ್ರು. ಶರತ್ ಸೀಟ್ ಒರಗಿ ಮಲಗಿದವಳನ್ನ ತಬ್ಬಿ ತನ್ನ ಎದೆಗೆ ಒರಗಿಸ್ಕೊಂಡು ನಿಟ್ಟುಸಿರು ಬಿಟ್ಟ. ಇಷ್ಟೇ ಆಗಿದ್ದು, ಆದರೆ ಅಲ್ಲೆಲ್ಲೂ ದಿವ್ಯ ಕಾಣಿಸ್ಕೊಳ್ಳೇ ಇಲ್ಲ. ಈಗ ನೋಡಿದ್ರೆ ಹೀಗೆ. ಓ ಗಾಡ್, ನನಗೆ ತಲೆ ಕೆಟ್ಟೋಗ್ತಿದೆ ಅಂದ ಶರತ್. ರಾಹುಲ್, ಇಲ್ಲ ಶರತ್, ನನಗನ್ಸುತ್ತೆ ನಮಗೆ ಗೊತ್ತಿಲ್ಲದೆ ಹಾಸ್ಪಿಟಲ್ನಲ್ಲೇ ಏನೋ ಆಗಿದೆ ಅಂದ. ಡಿಯರ್ ಲಿಸ್ನರ್ಸ್, ನಿತ್ಯ ಸತ್ಯ ಅದಲಿ ಬದಲಿ ಆಗಿದ್ದು ಎಲ್ಲಿರಬಹುದು? ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ.